ಈ ದೇಶದ ಸರ್ವೋಚ್ಚ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ ನಮ್ಮ ಗವಾಯಿಯವರ ಮೇಲೆ ನಡೆದಂಥ ದಾಳಿಯನ್ನು ಜನಾಂಗೀಯ ದಾಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏಕೆಂದರೆ ಕೇವಲ ಒಂದು ಜಾತಿ ಆಧಾರಿತವಾಗಿ ಒಂದು ಅವರು ಕೂಡ ಒಬ್ಬ ವಕೀಲರಾದರೂ ಕೂಡ ಅವರ ಮೇಲೆ ಒಂದು ಹಲ್ಲೆ ಮಾಡಿದ್ದಾರೆ, ದಾಳಿ ಮಾಡಿದ್ದಾರೆ. ಅದನ್ನು ಖಂಡಿಸಿ ನಾಳೆ ವಿಜಯಪುರದಲ್ಲಿ ಹದಿನಾರು ಗುರುವಾರದಂದು ನಡೆಯಲಿರುವ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮತ್ತು ಬಂದ್ ಅತ್ಯಂತ ಯಶಸ್ವಿ ಆಗಲಿದೆ ಅನ್ನುವಂಥ ಭರವಸೆ ಇದೆ. ಯಾಕಂದರೆ ಕಳೆದ ನಾಲ್ಕು ದಿನಗಳಿಂದ ನಾವು ಸಾಕಷ್ಟು ಪ್ರಯತ್ನ ಮಾಡಿದಾಗ ಎಲ್ಲ ಜನರು ಈ ಘಟನೆ ಬಗ್ಗೆ ಸಾಕಷ್ಟು ಆಕ್ರೋಶಗೊಂಡಿದ್ದಾರೆ. ಹೀಗಾಗಿ ಇದು ನಾಳೆ ಸಿದ್ದೇಶ್ವರ ದೇವಸ್ಥಾನದ ಪ್ರಾರಂಭವಾಗಿ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ ಮತ್ತು ಕೊನೆಯದಾಗಿ ಅಂಬೇಡ್ಕರ್ ವೃತ್ತದಲ್ಲಿ ಇದು ಸಮಾರೋಪ ಆಗಲಿದೆ. ಅಲ್ಲಿ ನಮ್ಮೆಲ್ಲ ಮುಂಚೂಣಿ ನಾಯಕರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಆಮೇಲೆ ಸ್ಕೂಲು ಕಾಲೇಜುಗಳೆಲ್ಲ ಬಂದ್ ಇರಲಿದ್ದಾವೆ. ಆಮೇಲೆ ಸಾರಿಗೆ ಬಂದ್ ಇರ್ತದೆ. ಏನು ದಿನನಿತ್ಯ ಬಳಕೆ ವಸ್ತುಗಳು, ಕಾಯಿಪಲ್ಯ ಆಗಲಿ, ಆಮೇಲೆ ಹಾಲು, ಮೆಡಿಸನ್ನು ಇವೆಲ್ಲ ಪ್ರಾರಂಭ ಇರ್ತದೆ. ಅದರಿಂದ ಏನು ತೊಂದರೆ ಇಲ್ಲ. ಆಂಬುಲೆನ್ಸ್ ವಾಹನಗಳು ಯಥಾಸ್ಥಿತಿ ಏನೇ ಇದ್ರೂ ಕೂಡ ಸರ್ಕಾರ ಕೊಡ್ತೀವಿ. ಬೇರೆ ಜನಸಾಮಾನ್ಯರಿಗೆ ಏನೂ ತೊಂದರೆ ಇಲ್ಲ. ಶಾಲಾ ಮಕ್ಕಳಿಗೆ ಸ್ಕೂಲ್ ರಜೆ ಇರೋದ್ರಿಂದ ಸ್ವಲ್ಪ ಆಗ್ಬೋದು. ಅನಿವಾರ್ಯ ಇದೆಲ್ಲ ದೇಶವಾಸಿಗಳು ನಾವೆಲ್ಲರೂ ಕೂಡ ಇದು ಸಂವಿಧಾನ ರಕ್ಷಣೆಗಾಗಿ ನಾವು ಪ್ರತಿಭಟನೆ ಮಾಡಲೇಬೇಕಾಗಿದೆ. ಸಂವಿಧಾನ ಉಳಿದ್ರೆ ಮಾತ್ರ ನಾವು ಉಳಿತೀವಿ, ದೇಶ ಉಳಿತದೆ. ಮುಂದಿನ ಭವಿಷ್ಯದಲ್ಲಿ ನಾವೆಲ್ಲ ಉತ್ತಮ ಭಾರತವನ್ನು, ಸದೃಢ ಭಾರತವನ್ನು ಮುಂದಿನ ಪೀಳಿಗೆಗೆ ಕೊಟ್ಟು ಹೋಗ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ಇದು ಯಾವುದೇ ಒಂದು ಒಬ್ಬ ವ್ಯಕ್ತಿ ಪರವಾಗಿ ಮಾಡ್ತಾ ಇರೋದಾಗಲಿ ಅಥವಾ ಯಾರೇ ಒಂದು ಜಾತಿ ಪರವಾಗಿ ಮಾಡ್ತಾ ಇರೋದಾಗಲಿ ಹೋರಾಟ ಪ್ರತಿಭಟನೆ ಅಲ್ಲ. ದೇಶ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನ ಮತ್ತು ನ್ಯಾಯಾಂಗ ವ್ಯವಸ್ಥೆ ಬೆಂಬಲಕ್ಕಾಗಿ ನಾವು ಇದು ಮಾಡ್ತಾ ಇದ್ದೀವಿ.